Sir, Kharge ಅವರು ಮತ್ತೆ ಬಂದಿದ್ದಾರೆ ಬೆಂಗಳೂರಿಗೆ. ಅವತ್ತು ಬಂದಾಗ ನೀವೆಲ್ಲರೂ ಭೇಟಿ ಮಾಡಿದ್ರು ತುಂಬಾ ಜನ.
ಹ್ಞೂ ಇಲ್ಲ ಇಲ್ಲ, ಅದ ಅದ ಏನು ಸಂದೇಶ ಏನಿಲ್ಲ, ಏನು ನಮ್ಮ ಬಿಟ್ಬಿಡಿ ಸಾಕಷ್ಟೇ, ಏನು ಸಂದೇಶ ಇಲ್ಲ.
ಇವತ್ತು ಮತ್ತೆ ಬಂದಿದ್ದಾರೆ ಸರ್. ಏನ್ ಏನ್ ಸಂದೇಶ ತಂದಿದ್ದಾರೆ ಅಂತ?
ಅವ್ರು ಬರ್ತಾರೆ, ಹೋಗ್ತಿರ್ತಾರೆ. ಅವರು ಅವ್ರ ಊರಿದೆ ಬೆಂಗಳೂರೇ, ಸೊ ಹಿಂಗಾಗಿ ಬರ್ತಾರೆ, ಹೋಗ್ತಾರೆ. ಭೇಟಿ ಆಗೋರು ಕೆಲವ್ರು ಆಗ್ತಾರೆ, ಕೆಲವ್ರು ಡೆಲ್ಲಿಗೆ ಭೇಟಿ ಆಗ್ತಾರೆ, ಅಷ್ಟೇ ಸಹಜ. ಅದರಲ್ಲಿ ಇನ್ನು ಬಂದದಕ್ಕೆ ಏನು ನಾ ಹೇಳುವಂಥದ್ದು ಏನು ಅವಶ್ಯಕತೆ ಇಲ್ಲ.
ಗೊಂದಲ ಬಗ್ಗೆ ಏನು ಸಂದೇಶ ಏನು?
ಗೊಂದಲ ಇಲ್ಲ ಅಂತ ನಾವು ಭಾವಿಸಿದ್ವಿ, ಈಗ ಸರಿ ನಡೀತಾ ಇದಾರೆ ಈಗೆಲ್ಲ.
ಸರ್, ನಿನ್ನೆ ಅಹಿಂದ ನಾಯಕರ ಕಾರ್ಯಕ್ರಮ
ಅದು ನಾವು ಮಾ ತಿಂಗಳ ಮಾಡ್ತಾನೆ ಇರ್ತೀವಿ, ಹೊಸದಲ್ಲ. ಅಹಿಂದ ಕಾರ್ಯಕ್ರಮ, ಎಸ್ ಸಿ ಎಸ್ ಟಿ ಸಂಘಟನೆಗಳು ಪ್ರತಿ ತಿಂಗಳ ಮಾಡ್ತಾನೆ ಇರ್ತೀವಿ. ಸೊ ಅದು ಭಾಗ ಅಷ್ಟೇ, ಪಾರ್ಟ್.
ಸಮಾವೇಶ ಮಾಡುವಂಥದ್ದು ಇದೆಯಾ, ಚಿಂತನೆ ಇದೆಯಾ?
ಸಮಾವೇಶ
ಇಲ್ಲ ಇಲ್ಲ, ಸಮಾವೇಶ ಇಲ್ಲ, ಕಾರ್ಯಕರ್ತರ ಪದಾಧಿಕಾರಿಗಳ ಸಭೆ ಅಷ್ಟೇ ಅದು.
ಜನವರಿಯಲ್ಲಿ ಮಾಡ್ತೀವಿ ಪರಮೇಶ್ವರ್.
ಡಿ ಕೆ she ಅವ್ರಿಗೂ ಕೂಡ ಕೆಲ ಅಹಿಂದ ಸ್ವಾಮೀಜಿಗಳು ಭೇಟಿ ಮಾಡಿ ನೀವು ಸಿ ಎಂ ಆಗಬೇಕು ಅನ್ನುವಂಥ ವಿಚಾರವನ್ನು ಮಾತಾಡಿದ್ದಾರೆ.
ಇಲ್ಲ, ಈಗ ನೋಡಿ ಮತ್ತೆ ಅದು ನಮ್ಮ ನಮ್ಮ ವ್ಯಾಪ್ತಿಗೆ ಬರೋಲ್ಲ. ಈಗ ನಾವು ಹೇಳಿದ್ವಿ ಅದಕ್ಕೆ ಪದೇ ಪದೇ ಅದ್ರ ಬಗ್ಗೆ ಮುಗಿದು ಅದು ಅದೇ.
ಸರ್, ಈಗ ಸಿಎಂ ಮತ್ತು ಡಿ ಸಿ ಎಂ ಧರಿಸಿರುವಂತ ವಾಚ್ ವಿಚಾರವಾಗಿ ಕೂಡ ಸಾಕಷ್ಟು ವಿಪಕ್ಷಗಳು ಟೀಕೆ ಮಾಡ್ತಿದ್ದಾರೆ ಸರ್, ಅದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನು ಸರ್?
ಹ್ಞೂ ವಾಚ್ ನೋಡಿ, ಸದನದಲ್ಲಿ ಬಂದರೆ ಅದಕ್ಕೆ ಉತ್ತರ ಕೊಟ್ಟೆ ಕೊಡ್ತಾರೆ DKShivamukur ಅವರು. ಸೊ ಅವ್ರು ಪ್ರಸ್ತಾಪ ಮಾಡ್ರೆ ಖಂಡಿತವಾಗಿ ಅದರಿಂದ ಸರ್ಕಾರ ಮತ್ತು ವೈಯಕ್ತಿಕವಾಗಿ ಉತ್ತರ ಕೊಡ್ತಾರೆ ಅವರು.
ಡಿ ಕೆ she ಅವರು ಪರಮೇಶ್ವರ್ ನಿಮ್ಮನ್ನ ಪದೇ ಪದೇ ಭೇಟಿ ಮಾಡ್ತಿದ್ದಾರೆ ಸರ್, ಏನ್ ಸರ್ ವಿಚಾರ ರಹಸ್ಯ ಅಂತ?
ಇಲ್ಲ ಇಲ್ಲ ಇಲ್ಲ, ಈಗ ನೀವು ಭೇಟಿ ಆಗಿದ್ರಲ್ಲ ನಿನ್ನೆ ಮೊನ್ನೆ ಮೂರು ದಿವಸದ ಕಂಟಿನ್ಯೂ ಭೇಟಿ ಆಗಿದ್ರೆ ಈಗ ಹಂಗೆ ಅದು ಹಂಗೆ ಸೇಮ್.
ಸರ್, ಜನವರಿಯಲ್ಲಿ ಜನವರಿಯಲ್ಲಿ ದಲಿತ ಸಮಾವೇಶ ಮಾಡಬೇಕು ಅನ್ನೋದು ಒಂದು ಪ್ಲಾನ್ ಇದೆ
ಹ್ಞೂ ಇಲ್ಲ ಇಲ್ಲ, ಯಾವುದೇ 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 ಸಮಾವೇಶ ಇಲ್ಲ ಈಗ, ಯಾವುದೇ ಸಮಾವೇಶ ಇಲ್ಲ. Okay, thank you.
Sir, thank you sir, thank you sir. Sir, Kharge ಅವರು ಮತ್ತೆ ಬಂದಿದ್ದಾರೆ ಬೆಂಗಳೂರಿಗೆ. ಅವತ್ತು ಬಂದಾಗ ನೀವೆಲ್ಲರೂ ಭೇಟಿ ಮಾಡಿದ್ರು ತುಂಬಾ ಜನ.
ಹ್ಞೂ ಇಲ್ಲ ಇಲ್ಲ, ಅದ ಅದ ಏನು ಸಂದೇಶ ಏನಿಲ್ಲ, ಏನು ನಮ್ಮ ಬಿಟ್ಬಿಡಿ ಸಾಕಷ್ಟೇ, ಏನು ಸಂದೇಶ ಇಲ್ಲ.
ಇವತ್ತು ಮತ್ತೆ ಬಂದಿದ್ದಾರೆ ಸರ್. ಏನ್ ಏನ್ ಸಂದೇಶ ತಂದಿದ್ದಾರೆ ಅಂತ?
ಅವ್ರು ಬರ್ತಾರೆ, ಹೋಗ್ತಿರ್ತಾರೆ. ಅವರು ಅವ್ರ ಊರಿದೆ ಬೆಂಗಳೂರೇ, ಸೊ ಹಿಂಗಾಗಿ ಬರ್ತಾರೆ, ಹೋಗ್ತಾರೆ. ಭೇಟಿ ಆಗೋರು ಕೆಲವ್ರು ಆಗ್ತಾರೆ, ಕೆಲವ್ರು ಡೆಲ್ಲಿಗೆ ಭೇಟಿ ಆಗ್ತಾರೆ, ಅಷ್ಟೇ ಸಹಜ. ಅದರಲ್ಲಿ ಇನ್ನು ಬಂದದಕ್ಕೆ ಏನು ನಾ ಹೇಳುವಂಥದ್ದು ಏನು ಅವಶ್ಯಕತೆ ಇಲ್ಲ.
ಗೊಂದಲ ಬಗ್ಗೆ ಏನು ಸಂದೇಶ ಏನು?
ಗೊಂದಲ ಇಲ್ಲ ಅಂತ ನಾವು ಭಾವಿಸಿದ್ವಿ, ಈಗ ಸರಿ ನಡೀತಾ ಇದಾರೆ ಈಗೆಲ್ಲ.
ಸರ್, ನಿನ್ನೆ ಅಹಿಂದ ನಾಯಕರ ಕಾರ್ಯಕ್ರಮ
ಅದು ನಾವು ಮಾ ತಿಂಗಳ ಮಾಡ್ತಾನೆ ಇರ್ತೀವಿ, ಹೊಸದಲ್ಲ. ಅಹಿಂದ ಕಾರ್ಯಕ್ರಮ, ಎಸ್ ಸಿ ಎಸ್ ಟಿ ಸಂಘಟನೆಗಳು ಪ್ರತಿ ತಿಂಗಳ ಮಾಡ್ತಾನೆ ಇರ್ತೀವಿ. ಸೊ ಅದು ಭಾಗ ಅಷ್ಟೇ, ಪಾರ್ಟ್.
ಸಮಾವೇಶ ಮಾಡುವಂಥದ್ದು ಇದೆಯಾ, ಚಿಂತನೆ ಇದೆಯಾ?
ಸಮಾವೇಶ
ಇಲ್ಲ ಇಲ್ಲ, ಸಮಾವೇಶ ಇಲ್ಲ, ಕಾರ್ಯಕರ್ತರ ಪದಾಧಿಕಾರಿಗಳ ಸಭೆ ಅಷ್ಟೇ ಅದು.
ಜನವರಿಯಲ್ಲಿ ಮಾಡ್ತೀವಿ ಪರಮೇಶ್ವರ್.
ಡಿ ಕೆ she ಅವ್ರಿಗೂ ಕೂಡ ಕೆಲ ಅಹಿಂದ ಸ್ವಾಮೀಜಿಗಳು ಭೇಟಿ ಮಾಡಿ ನೀವು ಸಿ ಎಂ ಆಗಬೇಕು ಅನ್ನುವಂಥ ವಿಚಾರವನ್ನು ಮಾತಾಡಿದ್ದಾರೆ.
ಇಲ್ಲ, ಈಗ ನೋಡಿ ಮತ್ತೆ ಅದು ನಮ್ಮ ನಮ್ಮ ವ್ಯಾಪ್ತಿಗೆ ಬರೋಲ್ಲ. ಈಗ ನಾವು ಹೇಳಿದ್ವಿ ಅದಕ್ಕೆ ಪದೇ ಪದೇ ಅದ್ರ ಬಗ್ಗೆ ಮುಗಿದು ಅದು ಅದೇ.
ಸರ್, ಈಗ ಸಿಎಂ ಮತ್ತು ಡಿ ಸಿ ಎಂ ಧರಿಸಿರುವಂತ ವಾಚ್ ವಿಚಾರವಾಗಿ ಕೂಡ ಸಾಕಷ್ಟು ವಿಪಕ್ಷಗಳು ಟೀಕೆ ಮಾಡ್ತಿದ್ದಾರೆ ಸರ್, ಅದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನು ಸರ್?
ಹ್ಞೂ ವಾಚ್ ನೋಡಿ, ಸದನದಲ್ಲಿ ಬಂದರೆ ಅದಕ್ಕೆ ಉತ್ತರ ಕೊಟ್ಟೆ ಕೊಡ್ತಾರೆ DKShivamukur ಅವರು. ಸೊ ಅವ್ರು ಪ್ರಸ್ತಾಪ ಮಾಡ್ರೆ ಖಂಡಿತವಾಗಿ ಅದರಿಂದ ಸರ್ಕಾರ ಮತ್ತು ವೈಯಕ್ತಿಕವಾಗಿ ಉತ್ತರ ಕೊಡ್ತಾರೆ ಅವರು.
ಡಿ ಕೆ she ಅವರು ಪರಮೇಶ್ವರ್ ನಿಮ್ಮನ್ನ ಪದೇ ಪದೇ ಭೇಟಿ ಮಾಡ್ತಿದ್ದಾರೆ ಸರ್, ಏನ್ ಸರ್ ವಿಚಾರ ರಹಸ್ಯ ಅಂತ?
ಇಲ್ಲ ಇಲ್ಲ ಇಲ್ಲ, ಈಗ ನೀವು ಭೇಟಿ ಆಗಿದ್ರಲ್ಲ ನಿನ್ನೆ ಮೊನ್ನೆ ಮೂರು ದಿವಸದ ಕಂಟಿನ್ಯೂ ಭೇಟಿ ಆಗಿದ್ರೆ ಈಗ ಹಂಗೆ ಅದು ಹಂಗೆ ಸೇಮ್.
ಸರ್, ಜನವರಿಯಲ್ಲಿ ಜನವರಿಯಲ್ಲಿ ದಲಿತ ಸಮಾವೇಶ ಮಾಡಬೇಕು ಅನ್ನೋದು ಒಂದು ಪ್ಲಾನ್ ಇದೆ ಸರ್.
ಹ್ಞೂ ಇಲ್ಲ ಇಲ್ಲ, ಯಾವುದೇ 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 ಸಮಾವೇಶ ಇಲ್ಲ ಈಗ, ಯಾವುದೇ ಸಮಾವೇಶ ಇಲ್ಲ. Okay, thank you.